ವಯೋಮಿತಿ ಜಾಸ್ತಿ ಮಾಡಿ ಅಂತೇಳಿ AKSSA ಸಂಘಟನೆಯಿಂದ ಸಾಕಷ್ಟು ಬಾರಿ ನಾವು ಪ್ರತಿಭಟನೆ ಮಾಡಿದ್ವಿ. ಆ, ನಿನ್ನೆ ಎಲ್ಲ ಮೊನ್ನೆ ಮೈಸೂರಲ್ಲೂ ಪ್ರತಿಭಟನೆ ಮಾಡಿದ್ವಿ AKSSA ಸಂಘಟನೆಯಿಂದ. ಅದಾದ್ಮೇಲೆ ಕರವೇನು ನಮ್ಮ ಜೊತೆ ನಮ್ಮ ಜೊತೆ ಕೈ ಜೋಡಿಸಿ ಹಲವಾರು ಬಾರಿ ನಮ್ಮ ಜೊತೆ ಹೋರಾಟ ಮಾಡಿದರು ವಯೋಮಿತಿ ಹೆಚ್ಚಿ ಹೆಚ್ಚಿಗೆ ಮಾಡಿ ಅಂತೇಳಿ. ಅದಾದ್ಮೇಲೆ ಫ್ರೀಡಮ್ ಪಾರ್ಕಲ್ಲಂತೂ ಆಗಸ್ಟ್ ಲೆವೆಂತು ಆ ಹಿಂದೆ ಸುಮಾರು ನಾಲ್ಕೈದು ವರ್ಷದಿಂದ ವಯೋಮಿತಿ ಜಾಸ್ತಿ ಮಾಡಿ ಅಂತೇಳಿ ನಾವು ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತಾ ಇದ್ವಿ. ಮತ್ತೆ ಪಿ ಸಿ ಮತ್ತೆ P S I, P ಸಿಗೆ ಎಸ್ಪೆಷಲಿ ಕಾಯಂ ಮಾಡಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ವಿ. ನಿನ್ನೆ ಮೊನ್ನೆ ನಾವು ಏನು ಹೋರಾಟ ಮಾಡಿದ್ವಿ, ಅದಾದ್ಮೇಲೆ ಆ, ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ ಒಂದು ರೆಸ್ಪಾನ್ಸ್ ಮಾಡಿದ್ದಾರೆ. ಏನಂತಂದ್ರೆ ಎರಡ್ ಮೂರು ವರ್ಷ ವಯೋಮಿತಿ ಡಿಮ್ಯಾಂಡ್ ಮಾಡಿ ಮಾಡ್ತಾ ಇದ್ದಾರೆ, ತುಂಬಾ ಬೇಡಿಕೆ ಇದೆ ಅಂತ ಹೇಳಿ ಸ್ಟೂಡೆಂಟ್ಸ್ ಎಲ್ಲ ನಮ್ ಅವ್ರಿಗೂ ಬಂದು ಮೀಟ್ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ನಾವು ಒಂದೆರಡು ಸತಿ ಅಲ್ಲ ಸರ್, ನೂರಾರು ಸರಿ ನಿಮ್ಮನ್ನು ಬಂದು ಭೇಟಿ ಮಾಡಿದೀವಿ. ಅದು ನಾವು ಎರಡು ಮೂರು ವರ್ಷ ವಯೋಮಿತಿ ಜಾಸ್ತಿ ಮಾಡಿ ಅಂತ ನಾವು ಡಿಮ್ಯಾಂಡ್ ಮಾಡಿಲ್ಲ. ನಾವು ಡಿಮ್ಯಾಂಡ್ ಮಾಡ್ತಾ ಇರೋದು ಪಿ ಸಿಗೆ, ಅದು ಪೊಲೀಸ್ ಕಾನ್ಸ್ಟೇಬಲ್ಗೆ, ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿಗೆ ತರ್ಟಿ ತ್ರೀ ಇಯರ್ಸ್, ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸ್. ಇವಾಗಿಂದ ಅಲ್ಲ ಸರ್, ಮೂರು ವರ್ಷ ಮುಂಚೆನೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಲೆಟರ್ ಹಾಕಿದ್ದಾರೆ ಅಪೋಸಿಷನ್ ಲೀಡರ್ ಇರ್ಬೇಕಾದ್ರೆ, ನಾನು ಕಾಯಂ ಮಾಡ್ತೀನಿ ತರ್ಟಿ ತರ್ಟಿ ತ್ರೀ ಇಯರ್ಸ್ ಅಂತೇಳಿ. ನೀವು ಎರಡು ಮೂರು ವರ್ಷ ಅಂತ ಹೇಳಿದ್ರೆ ನೀವು ನೆರೆಹೊರೆ ತೆಲಂಗಾಣದ್ದು ನೀವು ಕಾನ್ಸ್ಟೇಬಲ್ ಟೋಪಿ ಬದಲಾವಣೆ ಮಾಡ್ತೀರಾ, ತೆಲಂಗಾಣದ ವಯೋಮಿತಿ ನೀವು ಯಾಕೆ ಇದು ಅಡಾಪ್ಟ್ ಮಾಡ್ಕೊಳಲ್ಲ ಅಂತೇಳಿ. ಅಲ್ಲಿ thirty three thirty five years, ನೆರೆಹೊರೆ ರಾಜ್ಯಗಳದೇ ತರ್ಟಿ ಫೈವ್ ಫಾರ್ಟಿ ಇಯರ್ಸ್ ಇದೆ. ನಮ್ಮ ರಾಜ್ಯದಲ್ಲಿ ನೀವು ಎರಡು ಮೂರು ವರ್ಷ ಕೊಟ್ಟರೆ ಯಾವುದೇ ಕಾರಣಕ್ಕೂ ಅದ ಅನ್ನೋದು ಯಾರು ಅಕ್ಸೆಪ್ಟ್ ಮಾಡಲ್ಲ. ಎಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ಬೀದಿಗಿಳಿದು ಹೋರಾಟ ಮಾಡ್ತಾರೆ. ನಿಮ್ಮನ್ನ ನಿಮ್ಮ ಒಳ್ಳೆತನನ ಕಾಪಾಡ್ಕೊಬೇಕಂತಂದ್ರೆ ನಮ್ಮ ಡಿಮ್ಯಾಂಡ್ ಏನಿದೆ ಅಂದ್ರೆ ಈ ವಯೋಮಿತಿ, ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಏನ್ ಪತ್ರ ಬರೆದಿದ್ದಾರೆ, ಮೂವತ್ಮೂರು ವರ್ಷ ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿಗೆ, ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸ್ ಅಂತೇಳಿ. ಅದ್ರ ಪ್ರಕಾರ ನೀವು ವಯೋಮಿತಿ ಜಾಸ್ತಿ ಮಾಡಿದ್ರೆ ಎಲ್ಲ ವಿದ್ಯಾರ್ಥಿಗಳು ತಾಳ್ಮೆಯಿಂದ ಇರ್ತಾರೆ. ಇಲ್ಲ ಅಂತಂದ್ರೆ ಎಲ್ಲ ವಿದ್ಯಾರ್ಥಿಗಳು ತಾಳ್ಮೆ ಕಳ್ಕೊಂಡ್ರೆ ನಿಮ್ಮ ವಿರುದ್ಧ ಅದು ಉಗ್ರ ಹೋರಾಟ ಆಗುತ್ತೆ. ಅದಾದ್ಮೇಲೆ ಪಿ ಎಸ್ ಐದು ಐದು ವರ್ಷ ಒಂದೇ ನೋಟಿಫಿಕೇಶನ್ಗೆ ವೆಯ್ಟ್ ಮಾಡಿದ್ದಾರೆ sir. P S I five forty five ಮತ್ತೆ ಫೋರ್ not ಟೂಗೆ ಐದೈದು ವರ್ಷ ವೆಯ್ಟ್ ಮಾಡಿ ಎಕ್ಸಾಮ್ಸ್ ಬರ್ದಿದ್ದಾರೆ. ಅವರಿಗೆ ಒಂದು ಅಟೆಂಪ್ಟ್ ಅವಕಾಶ ಮಾಡಿಕೊಡ್ಲೇಬೇಕು. ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಇತರೆ ಎಲ್ಲಾ ನೋಟಿಫಿಕೇಶನ್ಸ್ಗೆ ನೀವು ಕನಿಷ್ಠ ಅಂತಂದ್ರೂ ಐದು ವರ್ಷ ವಯೋಮಿತಿ ಜಾಸ್ತಿ ಮಾಡಲೇಬೇಕಾಗುತ್ತೆ. ಯಾಕೆಂದ್ರೆ ನೀವೇ ಹೇಳಿದ್ರಿ ಯಾವುದೇ ನೇಮಕಾತಿ ಮಾಡಿಲ್ಲ ನಾವು ಅಂತೇಳಿ. ಸರ್, ಆಫ್ಟರ್ ಕೋವಿಡ್ ಸುಮಾರು ಆರು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಹುಡುಗರೆಲ್ಲ ನಾನು ಮೈಸೂರು ಹೋಗಿ ಪ್ರತಿಭಟನೆ ಮಾಡ್ಬೇಕಾದ್ರೆ ಅಳ್ತಾ ಇದಾರೆ ಸರ್, ಕಣ್ಣಲ್ಲಿ ನೀರ್ ಹಾಕ್ತಿದ್ದಾರೆ. ಇವತ್ತು ಯುವಕರು ಕಣ್ಣಲ್ಲಿ ನೀರ್ ಹಾಕ್ತಾ ಇದಾರೆ ಅಂತಂದ್ರೆ ಅವ್ರ ಕಷ್ಟಗಳು ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್. ಎಷ್ಟೋ ಜನ ಅಪ್ಪ ಅಮ್ಮಂಗೆ ನಂದು ಇನ್ನೂ ವಯೋಮಿತಿ ಇದೆ ಅಂತೇಳಿ ಇಲ್ಲಿ ಬಂದು ಓದ್ತಾ ಇದ್ದಾರೆ. ಅವ್ರ ಅಪ್ಪ ಅಮ್ಮಂಗೆ ಏನ್ ರೆಸ್ಪಾನ್ಸ್ ಮಾಡ್ಬೇಕು ಹೇಳಿ? ಅವರು ರೋಡ್ ಬಂದು ಪ್ರತಿಭಟನೆ ಮಾಡಿ ನೀವು ಇಷ್ಟೆಲ್ಲ ಕೋರ್ಟ್ ಕಚೇರಿ ಅಂತ ಅಲ್ಸ ಬದಲು ದಯವಿಟ್ಟು ಸರ್, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ಹೇಳ್ದ ಹೇಳಿದ ರೀತಿ ಒಂದು ಬಾರಿ ಅಂತಲ್ಲ ಕಾಯಂ ಮಾಡಿ ಅದನ್ನ. ಇಡೀ ಕರ್ನಾಟಕದ ಜನಗಳು, ಯುವಕರು ನಿಮ್ಮನ್ನ ಸಾಯೋವರೆಗೂ ನೆನ್ಸ್ಕೊಂತಾರೆ. ಆ ಆ ಒಳ್ಳೆ ಕೆಲಸ ಮಾಡಿ ದಯವಿಟ್ಟು, ನಿಮ್ಗೆ ಒಳ್ಳೆ ಹೆಸರಿರುತ್ತೆ. ನಾನು ಕೇಳ್ಕೊಳೋದೇನಪ್ಪ ಅಂತಂದ್ರೆ, ಈಗೇನು ಕೆ ಎಸ್ ಆರ್ ಪಿ ಇಂದ ಎರಡ್ ಸಾವಿರದ ಮೂವತ್ತೆರಡು ಪೋಸ್ಟ್ ಕಾಲ್ ಮಾಡ್ತಾ ಇದ್ರ, ಆ ನೇಮಕಾತಿ ಪ್ರಾರಂಭ ಮಾಡೋದ್ರೊಳಗಡೆ ವಯೋಮಿತಿ ಜಾಸ್ತಿ ಮಾಡಿ ಸರ್. ಯಾಕೆ ಅಂತಂದ್ರೆ ನೀವು ಎರಡು ಮೂರು ವರ್ಷ ಕೊಡ್ತೀವಿ ಅಂದ್ರೆ ಯಾರು ಅಕ್ಸೆಪ್ಟ್ ಮಾಡಲ್ಲ. ಯಾಕೆಂದ್ರೆ ಸುಮಾರು ಐದಾರು ವರ್ಷದಿಂದ ಹುಡುಗರು ಈ ನೇಮಕಾತಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮೂವತ್ಮೂರು ವರ್ಷ ಪತ್ರ ಬರೆದು ಮೂರು ವರ್ಷ ಆಗಿದೆ. ಮೂರು ವರ್ಷದಿಂದ ವಿದ್ಯಾರ್ಥಿಗಳು ಮನೆಗೆ ಹೋಗಿಲ್ಲ. ಅವರು ನನ್ಗೆ ವಯೋಮಿತಿ ಬರುತ್ತೆ, ವಯೋಮಿತಿ ಬರುತ್ತೆ ಅಂತೇಳಿ S C S T O B ಸಿಗೆ ತರ್ಟಿ ತ್ರೀ ಇಯರ್ಸ್ ಬರುತ್ತೆ, ಮತ್ತೆ ಜನರಲ್ ಮೆರಿಟ್ಗೆ thirty thirty years age relaxation ವಯೋಮಿತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹಗಲು ರಾತ್ರಿ ಲೈಬ್ರರಿ ಕೂತ್ಕೊಂಡು ಓದ್ತಾ ಇದ್ದಾರೆ. ಸರ್, ನೀವು ಡೈರೆಕ್ಟ್ ಜಾಬ್ ಕೊಡ್ತಾ ಇಲ್ಲ, ಡೈರೆಕ್ಟ್ ಜಾಬ್ ಕೊಡ್ತಾ ಇಲ್ಲ, ನೀವು ಅವಕಾಶ ಕೊಡ್ತಾ ಇದೀರ ಅಷ್ಟೇ. ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡ್ಕೊಡ್ತಿದ್ದೀರಾ. ಅದಾದ್ಮೇಲೆ ಫಿಸಿಕಲ್ ಟೆಸ್ಟ್ ಇದೆ. ಫಿಸಿಕಲ್ ಟೆಸ್ಟ್ ಅಷ್ಟು ಈಸಿ ಇಲ್ಲ. ಆರೂವರೆ ನಿಮಿಷದಲ್ಲಿ ಪಿ ಸಿ ಎಕ್ಸಾಮ್ಸು ಇದು ಫಿಸಿಕಲ್ ಟೆಸ್ಟ್ ಕ್ಲಿಯರ್ ಮಾಡಬೇಕು. ಅದಾದ್ಮೇಲೆ ಮೂರು ಟೆಸ್ಟ್ ಕ್ಲಿಯರ್ ಆಗಬೇಕು. ಫಿಸಿಕಲ್ ಟೆಸ್ಟ್ ಕ್ಲಿಯರ್ ಆದಮೇಲೆ ನೀವು ಎಕ್ಸಾಮ್ಸ್ಗೆ ಕೂತ್ ಆಗೋದು. ಅದು ಪಿ ಎಸ್ ಐಗೆ ಏಳು ನಿಮಿಷ ಓಡಬೇಕು. ಯಾರಿಂದನೂ ಅಷ್ಟೇ ಸುಮ್ಮನೆ ನೀವು ಒಂದೇ ಸತಿ ಜಾಬ್ ಕೊಡ್ತಾ ಇಲ್ಲ ಸರ್. ಅದಾದ್ಮೇಲೆ ಎಕ್ಸಾಮ್ಸ್ ಇರುತ್ತೆ. ಎಕ್ಸಾಮ್ಸ್ ಕಾಂಪಿಟೇಷನ್ ಎಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಕಾಂಪಿಟೇಟ್ ಮಾಡ್ತಿದ್ದಾರೆ, ಒಂದೊಂದು ಸಾವಿರ ಪೋಸ್ಟ್ಗೆ, ಎರಡು ಸಾವಿರ ಪೋಸ್ಟಿಗೆ. ಆದ್ರೆ ನೀವು ವಯೋಮಿತಿ ಜಾಸ್ತಿ ಮಾಡಿ ಅವಕಾಶ ಮಾಡಿಕೊಡಿ ಅಂತಂದ್ರೆ ಇಷ್ಟು ನೆಗ್ಲೆಕ್ಟ್ ಮಾಡ್ತಿದ್ದೀರಲ್ಲ, ನಿಮ್ಗೆ ಏನಂತ ಹೇಳ್ಬೇಕು ಸರ್, ಗೊತ್ತಾಗ್ತಿಲ್ಲ. ಹುಡುಗ ಯುವಕರು ಬಂದು ಬೀದಿಗಿಳಿದು ಹೋರಾಟ ಮಾಡಿ ಕೋರ್ಟು ಕಚೇರಿ ಅಂತ ಅಲೆಯೋ ಬದಲು ದಯವಿಟ್ಟು ನಿಮಗೆ ಮನವಿ ಮಾಡ್ಕೊಂತೀನಿ, ನಿಜವಾಗ್ಲೂ ನೀವು ಡಿ ಐ ಜಿಗಲ್ಲ ಡಿ ಜಿಗೆ ನೀವು ಆರ್ಡರ್ ಮಾಡಬೇಕು, ಇಷ್ಟು ವರ್ಷ ಮಾಡಪ್ಪ ನೀವು ಅಂತೇಳಿ. ಯಾಕೆಂದ್ರೆ ಅಧಿಕಾರಿಗಳು ನಿಮ್ಮ ಮಾತು ಕೇಳ್ತಾರೆ. ನೀವೊಬ್ರು ಮಿನಿಸ್ಟರ್ಸು, ನಿಮ್ಮ ಮಾತು ಯಾರು ಅಲ್ಲ, ಸಿ ಎಂ ಕೂಡ ನಿಮ್ಮ ಮಾತು ಕೇಳಬೇಕಾಗುತ್ತೆ. ಆ ಪರಿಸ್ಥಿತಿಯಲ್ಲಿ ನಾವು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ ನಾನು ಕಳಕಳಿಯಿಂದ ಕೇಳ್ಕೊಂತೀನಿ ಸರ್. ನಾವು ಹಲವಾರು ಬಾರಿ ಪಿ ಎಸ್ ಐ ಹೋರಾಟ ಮಾಡಿದ್ವಿ, ನೀವು ಫೈನಲಿ ನೀವು ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗಲಿ ಫೈವ್ ಫಾರ್ಟಿ ಫೈವ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಅವರಿಗೆ ಆರ್ಡರ್ ಕಾಪಿ ಕೊಡಿಸಿ ಇವತ್ತು ಅವರು ನೆಮ್ಮದಿಯಾಗಿ ಅವ್ರ ಜಾಬ್ ಹೋಗ್ತಾ ಇದ್ದಾರೆ. ಅದೇ ರೀತಿ ಪಿ ಸಿ ಆಸ್ಪಿರೆಂಟ್ಸು ಮತ್ತು ಪಿ ಎಸ್ ಐ ಆಸ್ಪಿರೆಂಟ್ಸ್ ಏನಿದ್ದಾರೆ ಅವರಿಗೆ ಒಳ್ಳೆ ಕೆಲಸ ಮಾಡ್ತೀರಾ ಅಂತ ನನಗೆ ನಾನು ಭಾವಿಸ್ತೀನಿ. ನೀವೇನಾದರೂ ಈ ಒಂದನ್ನ ಪರಿಗಣನೆಗೆ ತಗೊಂಡಿಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ಹೇಳ್ತಾ ಇದ್ದೀನಲ್ಲ ಸರ್, ಉಗ್ರ ಹೋರಾಟ ಆಗುತ್ತೆ ಕರ್ನಾಟಕದಾದ್ಯಂತ. ನಿಮ್ಮಷ್ಟು ನೋಡಿ ನೀವೇ ಅರ್ಥ ಮಾಡ್ಕೊಳ್ಳಿ, ಯಾಕೆ ಪರಿಸ್ಥಿತಿ ಯಾವ ಯಾವ ರೀತಿ ಇದೆ ಅಂತ ಹೇಳಿ. ಆ ಪರಿಸ್ಥಿತಿಗೆ ತಕ್ಕಂತೆ ನೀವು ಬದಲಾವಣೆ ಮಾಡಬೇಕಾಗುತ್ತೆ. Thank you, ನಮಸ್ಕಾರ.